ಇನ್ನು ಚುನಾವಣೆ ಘೋಷಣೆ ಆಗೋದಕ್ಕೂ ಮೊದಲೇ ದೆಹಲಿಯಲ್ಲಿ ಆಪ್ ಮತ್ತು ಬಿಜೆಪಿ ಮಧ್ಯೆ ಯುದ್ಧ ಶುರುವಾಗಿದೆ. ಬಿಜೆಪಿ ನಾಯಕರು ಮತದಾರರನ್ನ ಖರೀದಿ ಮಾಡ್ತಾ ಇದ್ದಾರೆ, ಇದಕ್ಕೆ RSSನ ಬೆಂಬಲ ಇದೆಯಾ ಅಂತ ಮೋಹನ್ ಭಾಗವತ್ ಅವರಿಗೆ ಕೇಜ್ರಿವಾಲ್ ಅವರು ಪತ್ರ ಬರೆದು ಉತ್ತರವನ್ನು ಕೇಳಿದ್ದಾರೆ. ಇವೆಲ್ಲ ಪ್ರಚಾರಕ್ಕೋಸ್ಕರ RSS ಮುಖ್ಯಸ್ಥರಿಗೆ ಪತ್ರ ಬರೆದಿರುವಂತಹದ್ದು ಅನ್ನುವಂತಹ ರೀತಿಯಲ್ಲಿ ಬಿಜೆಪಿ ತಿರುಗೇಟು ಕೊಟ್ಟಿದೆ.
ಆಪ್ ಬಿಜೆಪಿ ಮಧ್ಯೆ ವೋಟರ್ಸ್ ಆಪರೇಷನ್ ದಂಗಲ್. ಬಿಜೆಪಿಯಿಂದ ಮತದಾರರ ಖರೀದಿ ಅಂತ ಆರ್ಎಸ್ಎಸ್ಗೆ ಕೇಜ್ರಿ ಪತ್ರ. ವಿಧಾನಸಭೆ ಚುನಾವಣೆ ಹತ್ತಿರವಾಗ್ತಿದ್ದಂತೆ ದೆಹಲಿಯಲ್ಲಿ ಆರೋಪ ಪ್ರತ್ಯಾರೋಪಗಳ ಯುದ್ಧ ಶುರುವಾಗಿದೆ. ಬಿಜೆಪಿ ಮೇಲೆ ಒಂದಿಲ್ಲೊಂದು ಆರೋಪ ಮಾಡ್ತಿರುವ ಆಮ್ ಆದ್ಮಿ ಪಕ್ಷ ಇದೀಗ ಮತ್ತೊಂದು ಗಂಭೀರ ಆರೋಪವನ್ನು ಮಾಡಿದೆ. ಬಿಜೆಪಿ ಮೇಲೆ ಆಪರೇಷನ್ ವೋಟರ್ಸ್ ಆಪಾದನೆ ಮಾಡಿರುವ ಅರವಿಂದ್ ಕೇಜ್ರಿವಾಲ್ ಆರ್ಎಸ್ಎಸ್ ಮುಖ್ಯಸ್ಥರಿಗೆ ಪತ್ರ ಬರೆದಿದ್ದಾರೆ. ಬಿಜೆಪಿ ನಾಯಕರು ಮಾಡುವ ಹಾಗೂ ಅನುಸರಿಸುತ್ತಿರುವ ಕ್ರಮಗಳು ಸರಿಯಾಗಿದೆಯೇ, ಇದನ್ನ ನೀವು ಒಪ್ಪಿಕೊಳ್ತೀರಾ ಅಂತ ಮೋಹನ್ ಭಾಗವತ್ ಅವರಿಗೆ ಎರಡು ಪ್ರಶ್ನೆಗಳನ್ನ ಕೇಳಿದ್ದಾರೆ.
ಆತ್ಮೀಯ ಮೋಹನ್ ಭಾಗವತ್ ಜಿ, ದೆಹಲಿ ಚುನಾವಣೆಯಲ್ಲಿ ಬಿಜೆಪಿಗೆ ಆರ್ಎಸ್ಎಸ್ ಮತ ಕೇಳಲು ಮುಂದಾಗಿದೆ ಎಂದು ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಇದು ಸರಿಯೇ? ಇದಕ್ಕೂ ಮೊದಲು ಬಿಜೆಪಿ ಮಾಡಿದ ತಪ್ಪು ಕ್ರಮಗಳನ್ನು ಆರ್ಎಸ್ಎಸ್ ಬೆಂಬಲಿಸುತ್ತಿದೆಯೇ ಎಂದು ನಿಮ್ಮಿಂದ ತಿಳಿದುಕೊಳ್ಳಲು ಜನ ಬಯಸುತ್ತಿದ್ದಾರೆ. ಮೊದಲನೇದಾಗಿ, ಬಿಜೆಪಿ ನಾಯಕರು ಬಹಿರಂಗವಾಗಿ ಹಣ ಹಂಚಿ ಮತ ಖರೀದಿಸುತ್ತಿದ್ದಾರೆ. ಆರ್ಎಸ್ಎಸ್ ಮತ ಖರೀದಿಯನ್ನ ಬೆಂಬಲಿಸುತ್ತಿದೆಯೇ? ಎರಡನೆಯದಾಗಿ, ಬಡವರು, ದಲಿತರು, ಸ್ಲಂ ನಿವಾಸಿಗಳನ್ನ ಮತದಾರರ ಪಟ್ಟಿಯಿಂದ ತೆಗೆದುಹಾಕುವ ಪ್ರಯತ್ನ ಆಗ್ತಿದೆ. ಭಾರತೀಯ ಪ್ರಜಾಪ್ರಭುತ್ವಕ್ಕೆ ಸರಿ ಎಂದು ಆರ್ಎಸ್ಎಸ್ ಭಾವಿಸುತ್ತದೆಯೇ?
ಹೀಗಂತ ಅರವಿಂದ್ ಕೇಜ್ರಿವಾಲ್ ಪತ್ರವನ್ನ ಬರೆದಿದ್ದು ಬಿಜೆಪಿ ಪ್ರಜಾಪ್ರಭುತ್ವವನ್ನ ದುರ್ಬಲಗೊಳಿಸ್ತಿದೆ ಅಂತ ಆರ್ಎಸ್ಎಸ್ಗೆ ಅನಿಸುವುದಿಲ್ಲವೇ ಅಂತ ಮೋಹನ್ ಭಾಗವತ್ಗೆ ಪ್ರಶ್ನಿಸಿದ್ದಾರೆ. ಪ್ರಚಾರಕ್ಕೋಸ್ಕರ ಆರ್ಎಸ್ಎಸ್ ಮುಖ್ಯಸ್ಥರಿಗೆ ಪತ್ರ. ಆರ್ಎಸ್ಎಸ್ನಿಂದ ಸೇವಾ ಮನೋಭಾವ ಕಲೀರಿ ಎಂದ ಬಿಜೆಪಿ. ಇನ್ನು ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ಗೆ ಕೇಜ್ರಿವಾಲ್ ಪತ್ರ ಬರೆದಿರುವುದನ್ನ ಬಿಜೆಪಿ ಟೀಕಿಸಿದೆ. ಪ್ರಚಾರಕ್ಕೋಸ್ಕರ ಪತ್ರ ಬರೆಯೋ ಬದಲು ಆರ್ಎಸ್ಎಸ್ನಿಂದ ಸೇವಾ ಮನೋಭಾವ ಕಲ್ತ್ಕೊಳ್ಳಿ ಅಂತ ಬಿಜೆಪಿ ರಾಷ್ಟ್ರೀಯ ವಕ್ತಾರ ಸುಧಾಂಶು ತ್ರಿವೇದಿ ಗುಡುಗಿದ್ದಾರೆ.
ये केवल मीडिया का ध्यान आकर्षित करने के अलावा और कुछ नहीं। और मैं उनसे कहना चाहता हूं, संघ को लिखिए नहीं, संघ से सीखिए। झुग्गी झोपड़ी और दलित बस्तियों में काम करने वाला भारत का सबसे बड़ा ऑर्गेनाइजेशन है सेवा भारती, जो आरएसएस से जुड़ा हुआ है। तो सेवा का भाव सीखिए, सियासत की चाल छोड़िए।
ದೇಗುಲಗಳ ತೆರವಿಗೆ ಕೇಂದ್ರ ಸರ್ಕಾರ ಚಿಂತನೆ.
ಬಿಜೆಪಿ ವಿರುದ್ಧ ಸಿಎಂ ಅತಿಶಿ ಗಂಭೀರ ಆರೋಪ. ದೆಹಲಿಯ ವಿವಿಧ ಭಾಗಗಳಲ್ಲಿ ಹಿಂದೂ ಮತ್ತು ಬೌದ್ಧ ದೇವಾಲಯಗಳನ್ನ ಕೆಡವಲು ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಯೋಜಿಸುತ್ತಿದೆ ಅಂತ ಸಿಎಂ ಅತಿಶಿ ಗಂಭೀರ ಆರೋಪ ಮಾಡಿದ್ದಾರೆ. ದೇಗುಲಗಳ ಧ್ವಂಸಕ್ಕೆ ಲೆಫ್ಟಿನೆಂಟ್ ಗವರ್ನರ್ ಆದೇಶ ಮಾಡಿದ್ದಾರೆ ಅಂತಾನೂ ಹೇಳಿದ್ರು.
जो मंदिरों की अगर कहीं पे शिफ्टिंग होनी है, अगर किसी भी धार्मिक स्थल का डेमोलिशन होना है, ये सारे डिसीजंस रिलीजियस कमेटी लेती है। रिलीजियस कमेटी की एक मीटिंग हुई। ये मिनट्स मैं इसलिए दिखा रही हूं क्योंकि कल जब मैंने एलजी साहब को चिट्ठी लिखी तो ऐसे कई मंदिर जो दिल्ली के अलग अलग हिस्से में हैं, कई मंदिर तोड़ने का फैसला 22 नवंबर को रिलीजियस कमेटी ने लिया है।
ಸಿಎಂ ಅತಿಶಿ ಅವರ ಈ ಆರೋಪವನ್ನ ತಳ್ಳಿ ಹಾಕಿರುವ ಲೆಫ್ಟಿನೆಂಟ್ ಗವರ್ನರ್ ವಿಕೆ ಸಕ್ಸೇನಾ, ಇದು ಕೀಳು ಅಭಿರುಚಿಯ ರಾಜಕೀಯ, ಯಾವುದೇ ಧಾರ್ಮಿಕ ದೇವಾಲಯಗಳು, ಮಸೀದಿಗಳು, ಚರ್ಚ್ಗಳನ್ನ ಧ್ವಂಸ ಮಾಡಲಾಗುತ್ತಿಲ್ಲ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ಇಷ್ಟು ದಿನ ಗ್ಯಾರಂಟಿಗಳ ವಿಷಯದಲ್ಲಿ ಗುದ್ದಾಡ್ತಿದ್ದ ನಾಯಕರು ಈಗ ಮಂದಿರ, ಆರ್ಎಸ್ಎಸ್, ವೋಟರ್ ಐಡಿಗಳವರೆಗೂ ಬಂದಿದ್ದಾರೆ. ದೆಹಲಿ ಚುನಾವಣೆ ಹತ್ತಿರ ಆಗ್ತಿದ್ದು ಯಾವ್ಯಾವ ಹಂತಕ್ಕೆ ದೆಹಲಿ ರಾಜಕೀಯ ಹೋಗುತ್ತೆ ಅನ್ನೋದನ್ನ ಕಾದ್ ನೋಡಬೇಕು. Bureau report, News18.